ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನವೇ ಒಂದು ಪಾಠಶಾಲೆ ಅಂತಾರೆ. ನಮ್ಮ ಜೀವನದಲ್ಲಿ ಸರಿ ತಪ್ಪುಗಳನ್ನ ತಿದ್ಕೋಬೇಕು ಅಂದ್ರೆ ನಮ್ಮ ಜೀವನದಲ್ಲೇ ಕೆಲವೊಂದು ಘಟನೆಗಳು ನಡೆದಿರಬೇಕು ಅಂತಿಲ್ಲ. ತಿದ್ಕೊಳ್ಬೇಕು ಅನ್ನೋ ಮನಸ್ಸಿದ್ರೆ ಸಾವಿರಾರು ಮಾರ್ಗ ಇದೆ. ಇನ್ನೊಬ್ಬರು ಹೇಳೋ ಕಿವಿ ಮಾತುಗಳಿಂದ ನಮ್ಮನ್ನ ನಾವು ಬದಲಿಸ್ಕೊಳ್ಬಹುದು, ಅಥವಾ ಯಾವುದೋ ಕಥೆ ಕಾದಂಬರಿ ಪುಸ್ತಕ ಓದಿಯೂ ಕೂಡ ಬದಲಾಗಬಹುದು. ಆದ್ರೆ ನಮ್ ಬದುಕಲ್ಲಿ ಒಂದಿಷ್ಟು ಒಳ್ಳೇದನ್ನ ಮಾರ್ಪಾಡು ಮಾಡ್ಕೋಬೇಕು ಅನ್ನೋ ಮನಸ್ಥಿತಿ ಇರಬೇಕು ಅಷ್ಟೇ. ಇವತ್ತು chandan SHETTY ಬದುಕು ಒಂದಿಷ್ಟು ಯುವಕ ಯುವತಿಯರಿಗೆ ಒಂದೊಳ್ಳೆ ಪಾಠ ಆಗಲಿದೆ. ಚಿಕ್ಕ ವಯಸ್ಸಲ್ಲಿ ಆತುರದ ನಿರ್ಧಾರಕ್ಕೆ ಬಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಚಂದನ್ ಶೆಟ್ಟಿಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇಡ ಅನ್ಸುತ್ತೆ. ಬಹುಶಃ ಇದಕ್ಕೆ ಅನ್ಸುತ್ತೆ chandan SHETTY ಕೂಡ ಇದೇ ಮಾತನ್ನ ಹೇಳಿದ್ದು, ಪ್ರೀತಿ- ಪ್ರೇಮ ಅಂತ ಹೋಗೋರಿಗೆ ನನ್ ಬದುಕೆ ಒಂದೊಳ್ಳೆ ಪಾಠ ಅಂತ. ಆತ್ಮೀಯರೇ, ನಟ chandan SHETTY ಹಾಗೂ ನಿವೇದಿತಾ ಗೌಡ ದೂರ ದೂರ ಆಗಿ ಹತ್ತತ್ರ ಎರಡು ತಿಂಗಳು ಆಗ್ತಾ ಬಂತು. ಇಬ್ಬರು ದೂರವಾದ ಇಷ್ಟು ದಿನಗಳ ಬಳಿಕ chandan SHETTY ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ನಾವಿಬ್ರು ಯಾವ ಕಾರಣಕ್ಕೆ ದೂರ ದೂರ ಆದ್ವಿ ಅನ್ನೋದನ್ನ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹರೆಯದ ವಯಸ್ಸಲ್ಲಿ ಹತ್ತಾರು ಆಸೆ ಹುಟ್ಕೊಳ್ಳೋದು ಕಾಮನ್. ಅದರಲ್ಲೂ ಟೀನೇಜ್ನಲ್ಲಂತೂ ಮನಸ್ಸು ಅನ್ನೋದು ಮಂಗನಂತೆ ಕುಣಿತಾ ಇರುತ್ತೆ. ಲವ್ ಗಿವ್ ಅನ್ನೋದೆಲ್ಲ ಹುಟ್ಕೊಳ್ಳೋದು ಇದೇ ಏಜಲ್ಲಿ. ನಿವೇದಿತಾ ಗೌಡ ಮತ್ತು chandan SHETTY ವಿಷಯದಲ್ಲೂ ಆಗಿದ್ದು ಕೂಡ ಇದೇನೆ. chandan SHETTY ಮತ್ತು ನಿವೇದಿತಾ ಪ್ರೀತಿಯಲ್ಲಿ ಬಿದ್ದಾಗ ನಿವೇದಿತಾಗೆ ಹದಿನೆಂಟು ವರ್ಷ, ಆಗ ಚಂದನ್ಗೆ ಇಪ್ಪತ್ತೊಂಬತ್ತು ವರ್ಷ. ಈ ವಯಸ್ಸಲ್ಲಿ ಬದುಕಿನ ಬಗ್ಗೆ ಯಾರಿಗೂ ಕೂಡ ಅಷ್ಟೊಂದು ಕ್ಲಾರಿಟಿ ಇರಲ್ಲ. ಜೀವನ ಅಂದ್ರೆ ಹೇಗಿರುತ್ತೆ, ಸಂಸಾರ ಅಂದ್ರೆ ಏನು, ಬದುಕಿನ ಬಂಡಿಯನ್ನ ಹೇಗ್ ಸಾಗಿಸ್ಬೇಕು, ನಾವಿಬ್ಬರು ಮುಂದೆ ಖುಷಿ ಖುಷಿಯಾಗಿರ್ತೀವ, ಹೀಗೆ ಈ ರೀತಿಯ ಪ್ರಶ್ನೆಗಳಿಗೆಲ್ಲ ಇವರ ಬಳಿ ಉತ್ತರ ಇರೋದಿಲ್ಲ. ಮುಖ್ಯವಾಗಿ ಇಂಥ ವಿಷಯಗಳನ್ನ ತಲೆಯೊಳಗೆ ಹಾಕೊಂಡಿರಲ್ಲ ಬಿಡಿ. ಆತ್ಮೀಯರೇ, ಬಹುಶಃ ಅವತ್ತು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತವನ್ನ ಈಗ ಅನುಭವಿಸ್ತಿದ್ದಾರೆ. ನಟ ಚಂದನ್ ಕೂಡ ಈಗ ಇದನ್ನೇ ಹೇಳ್ಕೊಂಡಿದ್ದು. ಆತ್ಮೀಯರೇ, chandan SHETTY ತಮ್ಮ ಬದುಕಿನ ಕಥೆಯನ್ನ ಹೇಳ್ತಾ ಹೇಳ್ತಾ ಯುವಕರಿಗೆ ಒಂದಿಷ್ಟು ಕಿವಿ ಮಾತು ಹೇಳಿದ್ದಾರೆ. ನನ್ನಂತೆ ನಿಮ್ಮ ಬದುಕಲ್ಲೂ ಆತುರದ ನಿರ್ಧಾರಕ್ಕೆ ಬೀಳ್ಬೇಡಿ ಅನ್ನೋ ಪಾಠ ಮಾಡಿದ್ದಾರೆ. ಲವ್ ಮಾಡೋವಾಗ ಎಲ್ಲವೂ ಸಿಂಪಲ್ ಅನ್ಸುತ್ತೆ, ಲವ್ ಮಾಡೋವಾಗ ಎಲ್ಲವೂ ಸಿಂಪಲ್ ಅನ್ಸುತ್ತೆ, ಆದ್ರೆ ಮದ್ವೆ ಮಾಡ್ಕೊಂಡ ಮೇಲೆ ಎಲ್ಲ ಗೊತ್ತಾಗೋದು. ಅದರಲ್ಲೂ ಸಹ ನಮ್ಮದೇ ಗೂಡಿಗೆ ಬಂದ ಮೇಲೆ ನಾಲ್ಕು ಗೋಡೆಗಳ ನಡುವೆ ಜೀವನ ಶುರು ಮಾಡ್ದಾಗ್ಲೆ ನಿಜವಾದ ಸಮಸ್ಯೆ ಶುರುವಾಗೋದು. ಪ್ರೀತಿ ಹುಟ್ಟುವುದು ಸಹಜ, ಆದ್ರೆ ಇನ್ನೊಬ್ಬರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ.
ಹುಡುಗಿ ಚೆನ್ನಾಗಿದ್ದಾಳೆ, ಹುಡುಗಿ ಫ್ಯಾಮಿಲಿ ಕೂಡ ಒಳ್ಳೆಯದು, ಹುಡುಗಿ ಆರ್ಥಿಕವಾಗಿ ಕೂಡ ಇಂಡಿಪೆಂಡೆಂಟ್ ಆಗಿದ್ದಾಳೆ ಅಂತ ನೋಡೋ ಬದಲು ಆ ಹುಡುಗಿಯ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು. ಯಾರೇ ಆದ್ರೂ ಲವ್ ಮಾಡೋವಾಗ ಇನ್ನೊಬ್ಬರ ಮನಸ್ಸನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಲು ಯತ್ನಿಸ್ಬೇಕು. ಇಲ್ಲ ಆದ್ರೆ ಮದುವೆ ಬಳಿಕ ನಮ್ಮಿಬ್ಬರಂತೆ ಸಮಸ್ಯೆ ಶುರುವಾಗುತ್ತೆ. ನಾನು ನಿವೇದಿತಾಳನ್ನ ಮದುವೆಯಾಗಲು ಸರಿಸುಮಾರು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ. ಆ ಹಣವನ್ನ ಇಟ್ಕೊಂಡಿದ್ರೆ ಈಗ ಸಹಾಯಕ್ಕೆ ಬರ್ತಾ ಇತ್ತು. ಯಾರೇ ಆಗ್ಲಿ ಲವ್ ಹಾಗೂ ಮದುವೆ ವಿಷಯದಲ್ಲಿ ಸಡನ್ ಆಗಿ ದುಡುಕಿ ನಿರ್ಧಾರ ತಗೋಬೇಡಿ ಅಂತ ಒಂದೊಳ್ಳೆ ಸಂದೇಶ ನೀಡಿದ್ದಾರೆ. ಆತ್ಮೀಯರೇ, ನಟ ಚಂದನ್ ಮಾತುಗಳನ್ನ ನಿಜಕ್ಕೂ ಮೆಚ್ಕೋಬೇಕು. ಚಂದನ್ ಹೇಳಿದ ಪ್ರತಿ ಮಾತಿನಲ್ಲೂ ಸತ್ಯ ಇದೆ. ಯಾಕಂದ್ರೆ ಇದೆಲ್ಲವೂ ಅವರ ಬದುಕಿನ ಅನುಭವಗಳು. chandan SHETTY ಮತ್ತು ನಿವೇದಿತಾ ತುಂಬಾನೇ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿದ್ರು. ನಿವೇದಿತಾಗೆ ಹತ್ತೊಂಬತ್ತಾಗಿದ್ರೆ ಚಂದನ್ಗೆ ಮೂವತ್ತು ವರ್ಷ ಆಗಿತ್ತಷ್ಟೇ. ಆದ್ರೆ ಇವರಿಬ್ಬರ ಮಧ್ಯೆ ವಯಸ್ಸಿನ ಅಂತರ ತುಂಬಾನೇ ದೊಡ್ಡದಿತ್ತು ಬಿಡಿ. ಇವರಿಬ್ಬರ ಮಧ್ಯೆ ಹನ್ನೊಂದು ವರ್ಷದ ಅಂತರ ಇತ್ತು. ಇದು ಸಹ ಇಬ್ಬರ ಮಧ್ಯೆ ಮನಸ್ತಾಪ ಹುಟ್ಕೊಳ್ಳೋದಕ್ಕೆ ದೊಡ್ಡ ಕಾರಣ ಆಗಿರಬಹುದು. ಯಾಕಂದ್ರೆ chandan SHETTY ಯೋಚನೆಗಳೇ ಬೇರೆ ಆಗಿರುತ್ತೆ, ನಿವೇದಿತಾ ಯೋಚನೆ ಮಾಡೋ ಶಕ್ತಿಯೇ ಬೇರೆ ಆಗಿರುತ್ತೆ. ವಯಸ್ಸಿಗೆ ತಕ್ಕಂತೆ ಇಬ್ರು ಯೋಚನೆ ಮಾಡ್ತಿರ್ತಾರೆ. ಹೀಗಾಗಿ ಇಬ್ರು ಹೊಂದ್ಕೊಂಡು ಹೋಗೋದಕ್ಕೆ ಇಲ್ಲೂ ಸಹ ಸೋತಿರಬಹುದು. ಆತ್ಮೀಯರೇ, ಈಗೆಲ್ಲ ಲವ್ ಅಂದ್ರೆ ಹುಡುಗಿ ಚೆನ್ನಾಗಿದ್ರೆ ಸಾಕು, ಇವಳೇ ನನ್ನವಳು ಅಂತ ಫಿಕ್ಸ್ ಆಗೋರಿದ್ದಾರೆ. ನೋಡೋಕೆ ಸ್ವಲ್ಪ ಚೆನ್ನಾಗಿದ್ದು ಒಳ್ಳೆ ಕಾಸಿರೋ ಹುಡುಗನನ್ನ ಕಂಡ್ರೆ ಸಾಕು, ಇವನೇ ನನ್ನವನು ಅಂತ ಅನ್ಕೊಳ್ಳೋ ಹುಡುಗಿರು ಇದ್ದಾರೆ. ಆದ್ರೆ ಹೀಗೆ ಹುಟ್ಟೋ ಪ್ರೀತಿ ಕೊನೆವರೆಗೂ ನಿಲ್ಲಲ್ಲ. ಅದೆಲ್ಲ ನಾಲ್ಕು ದಿನದ ಅಟ್ರಾಕ್ಷನ್ ಅಷ್ಟೇ. ಪ್ರೀತಿ- ಪ್ರೇಮ ಅಂತ ದುಡುಕಿನ ನಿರ್ಧಾರ ಮಾಡೋರಿಗೆ ಚಂದನ್ ಮತ್ತು ನಿವಿ ಬದುಕೆ ಒಂದೊಳ್ಳೆ ಬೆಸ್ಟ್ ಎಕ್ಸಾಂಪಲ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.